ಅದು ಎರಡನೇ ಮಾತಿಲ್ಲ.
ನೀವು ನೀವಿಬ್ಬರು ಮಾತಾಡ್ರಿ, ಮಾತಾಡ್ರಿ.
ಲೇ ಇಲ್ಲ ಕಡೆ, ನಮ್ಮ ಜನ ಮುಖ್ಯ. ಬೇರೆಯವ್ರು ಕಟ್ಕೊಂಡು ನನ್ನ ನನ್ನ ಹೆಂಡ್ರ ಸರಿ ಇಲ್ಲಿದ್ದ ಬೇರೆಯವ್ರು ಕಟ್ಕೊಂಡು ನನಗೇನಾಗಬೇಕಲ್ಲಿ? ನಿಲ್ಸ, ಸ್ಟಾಪ್ ಮಾಡ. ಹಾಕು ನನ್ನ ಮೇಲೆ ಕೇಸ್ ಹಾಕು, ನಾನೇ ಬೇಡ ಅಂತಿದ್ದೇನೆ. ರೇ ಲ್ಯಾಂಡ್ ಆಕ್ವಿಷನ್ ಮಾಡೋ ಯಾವನೇ ಕೆಲಸ ಮಾಡ್ತೀನಿ ಎಲ್ಲೇ ರವಿ?
ಇವನು ರೇವಣ್ಣ ಜೊತೆ ಮಾತಾಡ್ಕೊಂಡು ಕೂತ್ಕೊತಾನೆ.
ಬುದ್ಧಿ ಐತೆ ನಿನಗೆ? ಸರ್ಕಾರಿ ಜಮೀನಲ್ಲೂ ಮಾಡಬೇಡ, ನಮ್ಮ ಸಿ ಎಸ್ ಪುರದಲ್ಲಿ ಎಲ್ಲೂ ಕೆಲಸ ಮಾಡಬೇಡ. Very strictly I am telling you, no second thought.
ಅಲ್ಲ, ಕೊಳೆ ಹಾಕಿರ್ತಾನೆ, ಕೊಳೆ ಹಾಕಿರೋ ರೇವಣ್ಣ ಜೊತೆ ಮಾತಾಡ್ಕೊಂಡು ಕೂತ್ಕೊತಾನೆ.
ಟೈಮ್ ಕೊಟ್ಟಿದ್ದೀವಿ.
ಅವನೇನು ಗೊತ್ತಾ, ಕೇಸ್ ಹಾಕಿ ಕೊಳೆತ್ ಹಾಕಿದ್ರೆ ಹೋಗಿ ರೇವಣ್ಣ ಜೊತೆ ಮಾತಾಡ್ಕೊಂಡು ಕೂತ್ಕೊತಾನೆ.
ತೊಂದರೆ ಕೊಡಲ್ಲ ಅಂದ್ರೆ ಈ ರಾತ್ರಿ ನಮಗೆ ತೊಂದರೆ, ನೀರು ತೊಂದರೆ ಆಯ್ತು ನನಗೇನು ಗೊತ್ತಿತ್ತು? ತುರುವೇಕೆರೆ ನೀನೇನು ಬೇಡ, ನಮ್ಗೆ ಎನ್ ಬಿ ಸಿ ಬರ್ತದೆ ಇಲ್ಲಿ.
ಏಯ್, ಹಂಗೆಲ್ಲ ಮಾತಾಡಬೇಡಿ.
ನಾನು ತಮಾಷೆಗೆ
ನಾನು ನೋಡಪ್ಪ, ನಾನು ಹೇಳ್ತೀನಿ, ನಾವೆಲ್ಲ ಇಲ್ಲಿ ಪ್ರೆಸ್ ಮಾಡ್ತಾ ಇದ್ದೀವಿ.
ಆ ವಿಚಾರ ಮಾತಾಡ್ಬೇಕು.
ಯಾವುದೇ ಕಾರಣಕ್ಕೂ ಕೆಲಸ ಶುರು ಮಾಡಿಕೊಡ್ದು, ನೋ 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 ಕಾಮೆಂಟ್. ಹಾಂ,
ಈ ಪರ್ಸ್ನಲ್ ಮುಂದೆ ಹೇಳ್ತಿದ್ದೀವಿ ಅಂತ ಹೇಳಪ್ಪ. ಅವ್ನು ಯಾವನು
ಎಲ್ಲ ಎಲ್ಲ ನಿಲ್ಸಾಕ್ರಿ ಫಸ್ಟು, ಆಮೇಲೆ ನೋಡೋಣ, ಫೈನಲ್ ಮಾಡ್ಕೊತೀವಿ. ಎಮ್ ಡಿಗೆ ಹೇಳೋಕ್ಕಲ್ಲ, ನಾನು ಮಿನಿಸ್ಟ್ರಿಗೆ ಹೇಳಿದ್ದೀವಿ. ಮಿನಿಸ್ಟ್ರಿ ನಿನ್ನೆ ಎಮ್ ಡಿಗೆ ನಾನು ಮಾತಾಡಿದ್ನಲ್ರಿ, ನಿಲ್ಸಿ ಅಂತ ಹೇಳಿದ್ದೀನಿ.
ಕಪ್ಪ ಫೋನ್ ಅವನ ಮಗನ ತಗೊಂಡು.
ನೋಡಪ್ಪ, ನೀನು ಮರ್ಯಾದೆಗೆ ಹೇಳ್ತೀನಿ, ನಿಲ್ಲಿಸು, ಇಲ್ಲ ನಾನೇ ಬಂದು
ಮಾತಾಡೋದು ಇಲ್ಲಿ ಇದಾಗ್ತದ,
ಹ್ಞೂ,
ನಿಲ್ಲಿಸ್ಬೇಕಂತ ನಿಲ್ಲಿಸ್ತೀನಿ.
ಇಲ್ಲಿ ಕೇಳಿಸ್ಕೊಂಡು.
ಇಲ್ಲ ಅರ್ಥನೇ ಮಾಡ್ಕೊಳ್ಳೋ ಸಮಸ್ಯೆ ಇಲ್ಲಿಲ್ಲ.
ಹಾಂ.
ಸಾಯ್ತಾವ್ರ ಜನ, ನೀ ಏನ್ರಿ ಅರ್ಥ ಮಾಡ್ಕೊಳ್ಳೋದು?
ಅಲ್ಲ, ವಾಯ್ಸು ಇದಾಗುತ್ತೆ.
ಇಲ್ಲ ಇಲ್ಲ, ಸ್ಟಾಪ್ ಸ್ಟಾಪ್, ನೋ. ಲೇ ನೀ ಏನು ಬೇಕಾದ್ರೂ ಮಾಡ್ಕೊಳ್ಳ, ನಿಲ್ಸ ಕತೆ, ಆಮೇಲೆ ನೋಡ್ತೀನಿ.
ಈಗ ಏನು ಮಾತಾಡೋದೆಲ್ಲ ಕೊಡಪ್ಪ, ಇಲ್ಲಿ ಹೇಳ್ತೀನಿ. ಕೊಡಮ್ಮ, ಇಲ್ಲಿ ಹೇಳ್ತೀನಿ.
ನಾನು ಹೇಳಿದ್ನಲ್ಲ ಈಗ,
ಕೊಡ ಸಾಹೇಬ್ರೆ, ಹೇಳ್ತೀನಿ.
ಅದು ಪ್ರಶ್ನೆ ಇಲ್ಲ ರೀ. ನೀರಿನ ತೊಂದರೆ ಆಗಿದೆ ಅಂತ ನಮಗೇನ್ರಿ ಗೊತ್ತು? ನೀವು ನನ್ನ ಹತ್ರ ಪ್ಲಾನ್ ತಗೊಂಬಂದು ಡಿಸ್ಕಷನ್ ಮಾಡಿ ಇದಾಗುತ್ತೆ ಅಂತ ಯಾವತ್ತಾರು ಹೇಳಿದ್ರೇನ್ರಿ? ಡಿಸ್ಕಷನ್ ಆದ್ಮೇಲೆ ಕೆಲಸ ಈಗ ಯಾಕೆ ಶುರು ಮಾಡಿದ್ವಿ ಕೆಲಸವ? ನೋಡಿ ರವಿ, ನಾನು ಗೌರವದಿಂದ ಹೇಳ್ತೀನಿ, ಕೇಳ, ಸುಮ್ಮನೆ ಹೆಚ್ಚಿಗೆ ಮಾತಾಡಬೇಡ. ಸ್ಟಾಪ್ ಅಂದ್ರೆ ನಿಲ್ಲಿಸ್ಬೇಕು, ಬೇರೆ ಕೆಲಸನೇ ಇಲ್ಲ. ಇಲ್ಲ ಬೇಕಾಗಿಲ್ಲ, ನಿಲ್ಲಿಸು. ನಾವು ಹದಿನಾರನೇ ತಾರೀಕಿಂದ ಸೆವೆಂಟೀನ್ದಲ್ಲೇ ಮುಚ್ಕೊಂಡು ಬರ್ತೀವಿ. ನಾವೆಲ್ಲ ಇಲ್ಲಿದ್ದೀವಿ, ಶಿವಣ್ಣ ನಾವೆಲ್ಲ ಇಲ್ಲೇ ಇದ್ದೀವಿ. ಏಜೆನ್ಸಿನೂ ಬೇಡ, ಎಕ್ಸಿಕ್ಯೂಟಿವ್ನೂ ಬೇಡ, ಮುಚ್ಚು ಫಸ್ಟು, ಆಮೇಲೆ ಬೇರೆ ವಿಷಯ.